ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಮ್ಮ sirahudugaru ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಸಪೋರ್ಟ್ ಮಾಡಿ. ಥೂ, ನೋಡಲ್ಲ. ಆ, ಹೆಂಗ್ ಹೇಳ್ತಾರೆ? ಯಾಕಪ್ಪ, ಯಾಕ ಹಿಂಗ್ ಮಾತಾಡ್ಕೊಂಡ್ ಬರ್ತಾರ ಅವರು? ಯಾಕಲ್ಲ, ಏನಪ್ಪ? ಹೇಳ ಮತ್ತೀಗ ಚಿಂಟು, ಆ, ಕನ್ನಡ ತಮಿಳಿಂದ ಹುಟ್ಟೈತೇನ? ಯಾಯ್, ಯಾರೆಲ್ಲ ಹೇಳಿದ್ದು? ನ್ಯೂಸ್ ಎಲ್ಲ ತೋರಿಸ್ತಾರ ನೋಡಿ ನೀವು ಮೂರ್ನಾಲ್ಕು ದಿವಸದಿಂದ. ಕಮಲ್ ಹಾಸನ ಯಪ್ಪ ತಮಿಳು ತಮಿಳಿಂದಾನೇ ಹುಟ್ಟಿರೋದ್ ಕನ್ನಡ ತಂದ. ನನ್ನ ಮೊಬೈಲ ಕರೆನ್ಸಿ ಇಲ್ಲ ಅವಾಗ, ನಾನು ನೋಡೇ ಇಲ್ಲ. ನೋಡ್ದೆ, ಆ ಯಪ್ಪ ಹೆಂಗ್ ಹೇಳಿರೋದು, ನಮ್ ಕನ್ನಡ ಎಷ್ಟು ಹಳೇದು, ಓ, ತಮಿಳಿಂದ ಹುಟ್ಟು ಬಂದೈತಂತೆ. ನಾನು ಹೆಮ್ಮೆಯಿಂದ ಹೇಳುವೆ, ಎದೆ ತಟ್ಟಿ ಹೇಳುವೆ, ನಾನು ಕನ್ನಡಿಗ ಎಂದು. ಗೊತ್ತಾ? ನಮ್ ಕನ್ನಡದ ಬಗ್ಗೆ ಅವ ಏನ್ ಗೊತ್ತಂತೆ? ಸೊ, ನಂಗಂತೂ ಸಿಟ್ಟೆ ಬತ್ತೈತೆ ನೋಡ್ದಾಗಿಂದಾನ. ಅಯ್ಯಪ್ಪ ಕ್ಷಮೆ ಕೇಳ್ಬೇಕ. ತಮಿಳು ನಮ್ ಕನ್ನಡಕ್ಕೆ ತಾಯಿ ಇದ್ದಂಗಂತೆ. ಹ್ಮ್ ಒರಲಿಲ್ಲ, ಹೆರಲಿಲ್ಲ, ನೋವುಗಳ ತಿನ್ನಲಿಲ್ಲ, ಮೆದು ಬೆರಳು ಸ್ಪರ್ಶಿಸಲಿಲ್ಲ, ಹರ್ಷಿಸಲಿಲ್ಲ, ಹರಸಲಿಲ್ಲ. ತಾಯಿ ಹೇಗಾದಳು ಕನ್ನಡಕ್ಕೆ? ತಾಯಿ ಅವಳು ಯಾಕಾದಳು? ವಾವ್, ಸೂಪರ್ ಕಣೋ, ಸಖತ್ತಾಗಿ ಹೇಳ್ತೀಯಾ. ನಿನ್ ಮಾತು ಒಂದೊಂದು ಮುತ್ತು ಕಣ, ಕೇಳ್ತಾ ಇದ್ರೆ ಆ ಕಿವಿ ತಂಪು. ಬಿದ್ದಾಗ ಅಪ್ಪಲಿಲ್ಲ, ಎದ್ದಾಗ ಒಪ್ಪಲಿಲ್ಲ, ನಿಂತಾಗ ನಡೆಸಲಿಲ್ಲ, ನಡೆದಾಗ ಬೆಳೆಸಲಿಲ್ಲ, ಅತ್ತಾಗ ಮಿಡಿಯದ ನಿರ್ಗಣ್ಣು, ಅರಿಯಲು ತೆರೆಯದ ಹೊರಗಣ್ಣು. ತಾಯಿ ಹೇಗಾದಳು ಕನ್ನಡಕ್ಕೆ? ತಾಯಿ ಅವಳು ಯಾಕಾದಳು? ಜೋಗುಳವ ಹಾಡಲಿಲ್ಲ, ನಿದಿರಿಗೆ ಮಡಿಲನ್ನು ನೀಡಲಿಲ್ಲ, ಬಾಯಾರಿದಾಗ ತಣಿಸಲಿಲ್ಲ, ಬೆವರಿದಾಗ ತಂಪನೀಯಲಿಲ್ಲ, ನೋಡಿಕೊಳ್ಳಲು ತಾನಾಗದ ಕನ್ನಡಿ, ಬೆಳೆದ ಮೇಲೆ ಬಂದಳು ಬರೆಯಲು ಮುನ್ನುಡಿ. ತಾಯಿ ಹೇಗಾದಳು ಕನ್ನಡಕ್ಕೆ? ತಾಯಿ ಅವಳು ಯಾಕಾದಳು? ಜೈ ಕರ್ನಾಟಕ ಮಾತೆ. ನಾನು ಅಪ್ಪಟ ಅಪ್ಪಟ ಕನ್ನಡಿಗ, ಗೊತ್ತಾ? ವಾವ್, ಸೂಪರ್ ಕಣೋ, ಸೂಪರ್. ಓ, ನಂಗಂತೂ ತುಂಬಾ ಇಷ್ಟ ಆಯ್ತು ಕಣ. ಮತ್ತೀಗ ಅಲ್ಲ ಕಣ್ಲ, ನಮ್ ಕನ್ನಡದ ಬಗ್ಗೆ ಮಾತಾಡಿರೋ ರಕ್ತ ಕುದಿಯಲ್ವಲ್ಲ. ಓಹೋ, ಏನ್ ಅನ್ಕೊಂಡಾರ ಅವರೆಲ್ಲನ? ಓಹೋ, ಇಲ್ಲೂ ಬರ್ತಾರೆ, ಆಕ್ಟಿಂಗ್ ಮಾಡ್ತಾರೆ, ಇಲ್ಲಿ ದುಡ್ಡೆಲ್ಲ ತಕೊಂತಾರೆ. ಆ, ಆದ್ರೂ ನಮ್ ಕನ್ನಡದ ಬಗ್ಗೆ ಒಂದೊಂದು ಮಾತಾಡ್ತಾರೆ. ಹೆಂಗೈತ್ ನೋಡು. ಇಲ್ಲಿ ಕುಡಿಯೋದ್ ನೀರು, ಆ, ಮತ್ತೀಗ ಇಲ್ಲಿ ಊಟ ಮಾಡ್ತಾರೆ, ಇಲ್ಲೇ ಇರ್ತಾರೆ, ಇಲ್ಲಿ ದುಡ್ಕೊಂತಾರೆ. ಆದ್ರೂ ಆ, ಅವ್ರ ಭಾಷೆ ಮಾತಾಡ್ತಾರೆ. ಹ್ಞೂನ್ಲ, ನಾನಂತೂ ಮುಂದೊಂದಿನ ಬೆಂಗಳೂರಿಗೆ ಹೋದ ದುಡಿಯಕ್ ನಾನು ಕನ್ನಡದೇ ಮಾತಾಡೋದು. ಇಂಗ್ಲೀಷ್ ಆಗಿ ಆಗ್ಲಿ, ಹಿಂದಿ ಒಳಗಾಗ್ಲಿ, ಟಾಸ್ ಪೂಸ್ ಸಂಬಳ ನಾನು ನಾನು ಅಷ್ಟೇ ಕಣ. ಕರ್ನಾಟಕದ ಹುಟ್ಟಕ್ಕೆ ಪುಣ್ಯ ಮಾಡಿರ್ಬೇಕು, ಪುಣ್ಯ.